Hi, welcome to Avi lifestyle channel. ಇವತ್ತು ನಾವು ಎಣ್ಣೆ ಬದನೆಕಾಯಿ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಇದು ಎಣ್ಣೆ ಬದನೆಕಾಯಿ ರೈಸ್ಗೆ ಮತ್ತು ಚಪಾತಿಗೆ ಒಳ್ಳೆ ಕಾಂಬಿನೇಷನ್. ಅದು ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಕೊಬ್ಬರಿ, ಪುದೀನ, ಕೊತ್ತಂಬರಿ, ಒಂದು 6 ಮೆಣಸಿನ್ಕಾಯಿ, ಚಕ್ಕೆ, ಲವಂಗ, ಬೆಳ್ಳುಳ್ಳಿ ಮತ್ತು ಕಡಲೆ ಬೀಜ ಹುರಿದು ಸಿಪ್ಪೆ ತೆಕ್ಕೊಂಡು ಇಟ್ಕೊಂಡಿದ್ದೀವಿ. ಒಂದು 6 ಬದನೆಕಾಯಿನ ಈ ಥರ ಕಟ್ ಮಾಡ್ಕೊಬೇಕು. ಕಟ್ ಮಾಡಿ ಉಪ್ಪು ನೀರಲ್ಲಿ ನೆನೆಸ್ಕೊಬೇಕು. ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ. ಕಡಲೆ ಬೀಜ, ಪುದೀನ, ಕೊತ್ತಂಬರಿ, ಒಣಮೆಣ್ಸಿನ್ಕಾಯಿ, ಶುಂಠಿ, ಈರುಳ್ಳಿ ಅರ್ಧ ಗ್ರೈಂಡ್ ಮಾಡ್ಕೊಳ್ಳಿ, ಅರ್ಧ ಒಗ್ಗರಣೆಗೆ ಹಾಕ್ಕೊಳ್ಳಿ. ಟೊಮೆಟೊ ಹಾಕ್ಕೋತಾ ಇದ್ದೀವಿ. ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಹಸಿ ಕೊಬ್ಬರಿ. ಇದಕ್ಕೆ 1 ಸ್ಪೂನ್ ಧನಿಯಾ ಪೌಡರ್ ಹಾಕ್ಕೊಬೇಕು. ಸ್ವಲ್ಪ ಅರಿಶಿಣ, ಸ್ವಲ್ಪ ನೀರು ಹಾಕ್ಕೊಳ್ಳಿ.
ಎನ್ನುತ್ತಾ ಬೀಸುವ ತಣ್ಣನೆ ಗಾಳಿಗೆ.
ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಗ್ರೈಂಡ್ ಆಗಿದೆ. ಮಿಕ್ಸಿಗೆ ಹಾಕ್ಕೊಳ್ಳುವಾಗ ತುಂಬ ನೀರು ಹಾಕ್ಕೋಬೇಡಿ.
ಈ ಮನಸ್ಸು
ಈಗ ಕಟ್ ಮಾಡಿರೋ ಅಂಥ ಬದನೆಕಾಯಿಗೆ ಒಳಗಡೆ ಈ ಸ್ಟಫಿಂಗನ್ನು ತುಂಬಬೇಕು. ಬದನೆಕಾಯಿನ 4 ಪೀಸಾಗಿ ಕಟ್ ಮಾಡ್ಕೊಳ್ಳಿ, ಅದರೊಳಗಡೆ ಈ ಸ್ಟಫಿಂಗ್ ಮಾಡಿ.
ನದಿಯೊಂದು ಓಡಿದೆ.
ಈಗ ಎಲ್ಲಕ್ಕೂ ಇಟ್ಕೊಂಡಿದ್ದೀವಿ ಸ್ಟಫಿಂಗ್. ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಳ್ಳಿ. ಈಗ ಎಣ್ಣೆ ಹಾಕ್ಕೋತಾ ಇದ್ದೀವಿ. ಇದಕ್ಕೆ ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಅಡುಗೆ ಎಣ್ಣೆ.
ಎನ್ನಿಸಿ ತನುವಲೆ ಓಡುವ
ಸಾಸಿವೆ ಹಾಕ್ಕೊಳ್ಳಿ,
ಈ ಬೆಸುಗೆ
ಸ್ವಲ್ಪ ಜೀರಿಗೆ,
ಹೃದಯದಲ್ಲಿ ಇದೇನಿದು ನದಿಯೊಂದು
ಸ್ವಲ್ಪ ಕರಿಬೇವು,
ಕಲಕಲನ ಕಲರವ ಕೇಳಿ
ಈರುಳ್ಳಿ
ಜೊತೆಯಲ್ಲಿ ಪ್ರೇಮ ಗೀತೆ ಹಾಡುವ
ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು.
ಹೃದಯದಲ್ಲಿ ಇದೇನಿದು ನದಿಯೊಂದು ಓಡಿದೆ.
ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಬದನೆಕಾಯಿ ಒಂದೊಂದೇ ಹಾಕಿ ಇಟ್ಕೊಳ್ಳಿ. ಅದರಲ್ಲಿ
ಕಲ್ಲಿನ ವೀಣೆಯ ಮೀಟಿದರೇನು
ಎಳೆ ಬದನೆಕಾಯಿ ತೊಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ಮಲ್ಲಿಗೆ ಹೂಗಳು ಬಾಡಿದ ಮೇಲೆ ಪರಿಮಳ ಚೆಲ್ಲುವುದೇ ಹೇಳು, ಪರಿಮಳ ಚೆಲ್ಲುವುದೇ. ಕಲ್ಲಿನ ವೀಣೆಯ ಮೀಟಿದರೇನು,
ಒಂದು ಸೈಡ್ ಬೆಂದಿದೆ, ಅದನ್ನೆಲ್ಲ ಈಗ ಇನ್ನೊಂದು ಸೈಡ್ ಬೇಯೋದಕ್ಕೆ ಬಿಡಿ. ಫಸ್ಟು ಒಂದು 5 ನಿಮಿಷ ಬರೀ ಆಯಿಲಲ್ಲೇ ಫ್ರೈ ಮಾಡ್ಕೊಳ್ಳಿ. ಕಲರ್ ಚೇಂಜ್ ಆಗ್ತಾ ಇರುತ್ತೆ ಬದನೆಕಾಯಿ, ನೋಡಿದ್ರೆ ಗೊತ್ತಾಗುತ್ತೆ. ಸ್ವಲ್ಪ ಫ್ರೈ ಆಗಲಿ.
ಎಲೆ ಎಲೆಯೆಲ್ಲ ಹೂವುಗಳಾಗಿ,
50% ಬೆಂದಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ನನ್ನೆದೆಯ ಸೋಕಲಿ.
ಉಳಿದಂಥ ಮಸಾಲೆನ ಈಗ ಹಾಕ್ಕೊಬೇಕು.
ಮನ್ಮಥನೇ ನನ್ನೆದುರಾಗಿ ಮೋಹನರಾಗದೆ ನನ್ನನ್ನು ಕೂಗಿ ಛಲದಲ್ಲಿ ಹೋರಾಡಲಿ, ಎಂದಿಗೂ ಅವನು ಗೆಲ್ಲುವುದಿಲ್ಲ, ಸೋಲದೆ ಗತಿಯಿಲ್ಲ. ಕಲ್ಲಿನ ವೀಣೆಯ ಮೀಟಿದರೇನು,
ಸ್ವಲ್ಪ ನೀರು ಹಾಕ್ಕೊಳ್ಳಿ. ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ಹಾಕ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ನೀರು ಹಾಕಕ್ಕೆ ಹೋಗ್ಬೇಡಿ, ತೆಳ್ಳಕ್ಕಾಗ್ಬಿಡುತ್ತೆ. ಸ್ವಲ್ಪ ತಿಕ್ಕಾಗಿರಬೇಕು ಕನ್ಸಿಸ್ಟೆನ್ಸಿ.
ಪರಿಮಳ ಚೆಲ್ಲುವುದೇ. ಕಲ್ಲಿನ ವೀಣೆಯ ಮೀಟಿದರೇನು, ನಾದವು ಹೊಮ್ಮುವುದೇ.
ಒಂದು 5 ನಿಮಿಷ ಬಿಡಿ. 5 ನಿಮಿಷಕ್ಕೆ ಈ ಥರ ಕುದಿಯುತ್ತೆ.
ಕಾಣುವ ಅಂದಕ್ಕೆ ನಾ ಕುರುಡಾಗಿ,
ಈಗ ಒಂದ್ಸರಿ ಕೈ ಆಡಿಸ್ಕೊಳ್ಳಿ.
ನಾಕಿ ಉಡಾಗಿ
ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನಿಮ್ಗೆ ಇನ್ನೂ ತೆಳ್ಳಗೆ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸಾಂಬಾರು ಫುಲ್ ಕಂಪ್ಲೀಟ್ ಆಗಿದೆ. ಒಂದು ಬದನೆಕಾಯಿ ಸ್ಪೂನಲ್ಲಿ ಈ ಥರ ಪ್ರೆಸ್ ಮಾಡಿದ್ರೆ ಫುಲ್ ಸಾಫ್ಟಾಗಿರಬೇಕು. ಆಗ ಬದನೆಕಾಯಿ ಚೆನ್ನಾಗಿ ಬೆಂದಿದೆ ಅಂತ.
ಶಾಂತಿಯು ಎದೆಯಲಿ ಇಂಗಿ
ಎಣ್ಣೆ ಬದನೇಕಾಯಿ ಈಗ ರೆಡಿಯಾಗಿದೆ. ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ.
ಚಪಲವೋ ನಿನಗೇಕೆ? ಕಲ್ಲಿನ ವೀಣೆಯ
ಸಾಂಬಾರು ರೆಡಿಯಾಗಿದೆ.